ಪ್ಲೀಸ್ ಕೇಳಿರಿ, you should be educated.
ಎರಡು ಕಡೆ
ನೀರು ಯೋಜನೆ ಮಹದಾಯಿ ನೀರಾವರಿ ಯೋಜನೆ ಅಲ್ಲ.
ಕಡೆ ಅಲ್ಲೂ ಮುಖ್ಯಮಂತ್ರಿ, ಏನ್ ಮಾಡಿದೀರಾ ಅಂತ ಜನ ಕೇಳ್ತಾರೆ. ಅಲ್ಲೂ ನೀವೇ, ಇಲ್ಲೂ ನೀವೇ. ಫ್ರೆಂಡ್ಸ್, ಕ್ಲೋಸ್ ಫ್ರೆಂಡ್ಸ್. ಈಗ
ಅಲ್ಲಿ ಗೋವಾದಲ್ಲಿ ನೀವೇ ಬಿಜೆಪಿ ಅವರೇ, ಇಲ್ಲೂ ಬಿಜೆಪಿ ಅವರೇ.
ಮೇಕೆದಾಟಿಗೆ
ಅಲ್ಲೂ ಬಿಜೆಪಿ, ನೀವು ಬಿಜೆಪಿ ಅವರೇ, ಅವರು ಬಿಜೆಪಿ ಅವರೇ. ಅಲ್ಲಿ ಏನ್ ಮಾಡ್ತಾರೆ ನರೇಂದ್ರ ಮೋದಿ ಅವರು ಹೇಳಿದ್ರ ಹೇಳಿದ್ರೇನ್ರಿ?
ಮೇಕೆದಾಟಿಂದ ಅಲ್ಲಿ ಯಾಕೆ
ಸುಮ್ನೆ ಏನೋ ಏನೋ ಹೇಳ್ಬೇಕು ಹೇಳ್ತೀರಿ ಅಷ್ಟೇ.
ನೋಡಿ
ನಮಗೂ ಡಿ ಎಂ ಕೆ ಅವರು ಅಲಯನ್ಸ್ ಇರ್ಬೋದು, ಅವ್ರು ರಾಜಕೀಯಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ
ಹೇಳಿ ಬುದ್ಧಿವಾದ ಅವ್ರಿಗೆ. ರಾಜಕೀಯಕ್ಕೋಸ್ಕರ ಮಾಡ್ತಾ ಇದ್ರೆ ನಿಮ್ಗೆ ಮಾನ ಮರ್ಯಾದೆ ಇಲ್ಲ ಅಂತ ಹೇಳಿ ಅವ್ರಿಗೆ.
ನೀವು ಹೇಳಿ ಬಿಜೆಪಿ ಗೋವಾದವ್ರಿಗೆ
ಹೇಳಿ,
ಮೊದಲು ಗೋವಾದವ್ರಿಗೆ ಹೇಳಿ, ಆಮೇಲೆ ನೋಡೋಣ, ಇವ್ರಿಗೆ ಹೇಳೋಣ.
ಅಲ್ಲ, ಗೋವಾ ಮಾತಾಡೋಣ.
ಗೋವಾದವ್ರಿಗೆ ಹೇಳಿ, ಗೋವಾದವ್ರಿಗೆ ನಿಮ್ಮ chief minister Stalin is not our man, is not a Congress man.
ಮೇಕೆದಾಟು ಹೇಳಿದ್ ನೀವು ಇವಾಗ. Mekedatu ಬಗ್ಗೆ ಹೇಳಿದ್ ನೀವು. ಪಾದಯಾತ್ರೆ ಮಾಡಿದ್ರಲ್ಲ ಹತ್ತು ದಿನ ನೀವು. ಹತ್ತು ದಿನ ಪಾದಯಾತ್ರೆ ಮಾಡಿದ್ರಿ.
Whereas the Goa chief minister is a B J P man.
ಏನ್ ಉಪಯೋಗ ಬಂತು? Political padayatra, Political ಪಾದಯಾತ್ರೆ.
Please tell him. Please tell him. ಅದು ಬಿಟ್ಟು ಸುಮ್ಮನೆ ಏನೋ ಕತೆ ಹೇಳಿದ್ರೆ ಪ್ರಯೋಜನ ಇಲ್ಲ.
Sir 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 ಒಂದ್ ನಿಮಿಷ. ಅದು ವಿರೋಧ ಪಕ್ಷ ನಾಯಕರ ಸನ್ಮಾನ್ಯ ಅಧ್ಯಕ್ಷರೇ, ಮೇಕೆದಾಟು ವಿಚಾರದಲ್ಲಿ ಮಾನ್ಯ ವಿರೋಧ ಪಕ್ಷ ನಾಯಕರೇ, ಸುಪ್ರೀಂ ಕೋರ್ಟ್ ಪ್ಲೀಸ್ ಕೇಳಿರಿ.
ಅಲ್ಲ, ಉತ್ತರ karnataka
You should be educated, you should learn, understand.
ನಾವು ನೀವು ಉತ್ತರ karnataka ದವರು, ಮತ್ತೆ ದಿಕ್ಕ ತಪ್ಪಾತೈತಿ.
I tell you ಸನ್ಮಾನ್ಯ ಅಧ್ಯಕ್ಷರೇ, ಅದು ಬೇರೆ, ಕೃಷ್ಣ ಬೇರೆ, ಇದು ನಾನು ಮಾತಾಡ್ತಾ ಇರೋದು ಇಲ್ಲಿ.
ಉತ್ತರ karnataka ಚರ್ಚೆ ಮಾಡೋಣ, ಉತ್ತರ karnataka ಚರ್ಚೆ ಮಾಡೋಣ.
ಸನ್ಮಾನ್ಯ ಅಧ್ಯಕ್ಷರೇ ಕೇಳಿಪಾ ಪ್ಲೀಸ್. ಸನ್ಮಾನ್ಯ ಅಧ್ಯಕ್ಷರೇ, ಸುಪ್ರೀಂ ಕೋರ್ಟ್ ಡಿಸಿಷನ್ ಆದ್ಮೇಲೆ ನೂರ ತೊಂಬತ್ತೆರಡು ಹೋಗಿ ಒಂದೂರ ಎಪ್ಪತ್ತೇಳು ಪಾಯಿಂಟ್ ಎರಡು ಐದು ಟಿ ಎಂ ಸಿ ಏನಾಯಿತು, ನಮ್ಮ ಪಾಲಿಗೆ ಸುಮಾರು ಹದಿನೈದು ಪಾಯಿಂಟ್ ಎರಡು ಐದು ಟಿ ಎಂ ಸಿ ನೀರು ಸಿಕ್ತು. ಪ್ಲಸ್ ಕುಡಿನೀರಿಗೆ ಬೆಂಗಳೂರಿಗೆ ನಾಲ್ಕು ಪಾಯಿಂಟ್ ಏಳು ಐದು T M C purse plus consumptive non consumptive calculation ಪ್ರಕಾರ ಒಂದು ಇಪ್ಪತ್ತೈದು ಟಿ ಎಂ ಸಿ, ಅಂದ್ರೆ ಸುಮಾರು ನಲವತ್ತು ಟಿ ಎಂ ಸಿ ಅಷ್ಟು ನೀರು ನಮಗೆ ಸಿಕ್ಕಿದೆ. ಜಸ್ಟಿಫಿಕೇಶನ್ ಇದೆ ನಮಗೆ ಮೇಕೆದಾಟು ಮಾಡಲಿಕ್ಕೆ. ಹೀಗಾಗಿ ನಾವು ಮೇಕೆದಾಟು ಮಾಡಬೇಕು ಅಂತ ನಾವು ಮೂವ್ ಮಾಡಿದೀವಿ ಆನ್ ಮೆರಿಟ್. ವಿರೋಧ ಪಕ್ಷ ನಾಯಕರ ಆನ್ ಮೆರಿಟ್. ಹಾಗಾಗಿ ನೀವು ಹೋಗಿ ಕೇಂದ್ರ ಸರ್ಕಾರಕ್ಕೆ ಮನವೊಲಿಸ್ರಿ. ಆನ್ ಮೆರಿಟ್ ನಮ್ಮ ನೀರನ್ನ ಶೇಖರಣೆ ಮಾಡ್ಲಿಕ್ಕೆ.
ಆ ಮೆರಿಟ್ ಇಟ್ಕೊಂಡು ತಮಿಳ್ನಾಡು ಹತ್ರ ಅಬ್ಜೆಕ್ಷನ್ ಹಾಕಿರೋರು ಯಾರು? ನಿಮ್ ಫ್ರೆಂಡು ಅಬ್ಜೆಕ್ಷನ್ ಹಾಕಿರೋರು, ನಿಮ್ ಫ್ರೆಂಡು.
ಏ ಒಂದ್ ನಿಮಿಷ ರೀ.
ನಾವಲ್ಲ, ಕೇಂದ್ರ ಸರ್ಕಾರ ಹಾಕಿಲ್ಲ.
ಅಲ್ಲ, ತಮಿಳ್ನಾಡು
ಕೇಂದ್ರ ಸರ್ಕಾರ ನಿಮ್
ಕೇಂದ್ರ ಸರ್ಕಾರ, ಕೇಂದ್ರ ಸರ್ಕಾರ
ಕನ್ವಿನ್ಸ್ ಮಾಡಿ ಹೋಗಿ ಅವ್ರನ್ನ.
ತಮಿಳ್ನಾಡು ತಮಿಳ್ನಾಡು ರಾಜ್ಯದ ರಾಜಕೀಯ ಮಾಡ್ತಾರೆ,
ನಲವತ್ತು ಟಿ ಎಂ ಸಿ ನಮ್ಮ ನೀರನ್ನ ಶೇಖರಣೆ ಮಾಡ್ಲಿಕ್ಕೆ.
ಏನ್ ಬರುತ್ತೆ? ಎರಡು ರಾಜ್ಯಗಳು
ಅವ್ರವ್ರ ರಾಜಕೀಯ ಮಾಡ್ತಾರೆ.
ಅಲ್ಲ ರೀ, ಟ್ರಿಬ್ಯುನಲ್ ರಿವೈಸ್
ಒಪ್ಪಿದ್ರೆ ಕೇಂದ್ರ ಸರ್ಕಾರದ ಏನ್ ಬರುತ್ತೆ ಇದ್ರಲ್ಲಿ?
ತಮಿಳ್ನಾಡು ರಾಜಕೀಯ ಬೇರೆ, ಗೋವಾ ರಾಜಕೀಯ ಬೇರೆ.
ತಮಿಳ್ನಾಡು ಕೇಂದ್ರ ಸರ್ಕಾರದ ಅವಶ್ಯಕತೆ ಏನ್ ಬರುತ್ತೆ
ನಮ್ ರಾಜಕೀಯ ನಾವು ಮಾತಾಡೋಣ. ತಮಿಳ್ನಾಡಿಗೂ
ಅಶೋಕ್ ಅವರೇ,
ಇದರಲ್ಲಿ?
karnataka ಕ್ಕೂ ಬಹಳ ಸಾರಿ
ಯಾವುದೇ ರಾಜ್ಯ
ಅಶೋಕ್ ಅವರೇ,
ನಡೆದಿದೆ,
ಇರ್ತಕ್ಕಂಥ ಜನ ಅವ್ರ ಪರವಾಗಿ ಮಾತಾಡ್ತಾರೆ.
ಅಶೋಕ್ ಅವರೇ, ನೋಡಿ ಎಂ ಬಿ ಪಾಟೀಲ್ರು
ಬಹಳ ಸಾರಿ ನಡೆದಿದೆ. ಎಲ್ಲ ಫೇಲ್ ಆಗಿರೋದ್ರಿಂದಲೇ ಟ್ರಿಬ್ಯುನಲ್ ಆದದ್ದು.
ಎಲ್ಲ ರಾಜ್ಯದ ಅದೇ ತರ ಮಾಡುವಂಥದ್ದು.
ಸರ್ ಸರ್ ಒಂದ್ ನಿಮಿಷ.
ಯಾರ್ಯಾರು ಒಪ್ಸಕ್ಕಾಗೋದಿಲ್ಲ. ಟ್ರಿಬ್ಯುನಲ್ ಆದೇಶದ ಮೇಲೆ ಅವರು ಅಪೀಲ್
ಆಗೋದಿಲ್ಲ ಇಲ್ಲಿ.
ಅಶೋಕ್
ಹಾಕಿದ್ರು, ನಾವು ಅಪೀಲ್ ಹಾಕಿದ್ರು.
ಯಾರು ಯಾರು ಒಪ್ಸಕ್ಕಾಗೋದಿಲ್ಲ.
ಅಲ್ಲ, ಅಶೋಕ್ ಅವರೇ, ಎಂ ಬಿ ಪಾಟೀಲ್ ಏನ್ ಹೇಳಿದ್ರು?
ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡದೆ ಒಪ್ಪಿಸ್ಬೋದು, ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು.
Revise revise tribunal order, revise revise tribunal order ಪ್ರಕಾರ ನಮ್ಗೆ two eighty four point seven five T M C ಸಿಕ್ಕಿದೆ.
ನಲವತ್ತು ಟಿ ಎಂ ಸಿ ನಮ್ದಿದೆ ಈಗ.
ಅಂದ್ರೆ ಮೊದಲಿನಕ್ಕಿಂತ ಆಲ್ಮೋಸ್ಟ್ ಹದಿನೈದು ಟಿ ಎಂ ಸಿ ಜಾಸ್ತಿ ಸಿಕ್ತು. Release one ninety nine one ninety two one seventy seven ಆಗಿದೆ ಬಿಳಿಗೊಂಡ್ಲ ಹತ್ರ, ನಮ್ಗೆ ಅನುಕೂಲ ಆಗಿದೆ. ಉಳುಕಿದ ನೀರನ್ನ ನಾವು ಮಾಡ್ಕೊಳ್ತೀವಂತ ಡಿ ಕೆ ಶಿವಕುಮಾರ್ ಬಹಳಷ್ಟು ಚೆನ್ನಾಗಿ ಜನಕ್ಕೆ ಅನುಕೂಲ ಆಗ್ಲಿ ಅಂತೇಳಿ ಶಿವಕುಮಾರ್ ಒಳ್ಳೆ ಕೆಲಸ ಮಾಡ್ತಾರೆ. ಅದನ್ನ ಸಪೋರ್ಟ್ ಮಾಡೋದ್ ಬಿಟ್ಟು ನೀವು ವಿರುದ್ಧ ಮಾತಾಡ್ತಿರಲ್ಲ.